ಸಾಹಿತ್ಯ ಚಿಂತಕರ ಚಾವಡಿಯ ರೂವಾರಿಗಳಾದ ಎಸ್.ಎಸ್. ಭಟ್ಟರು ಕೇವಲ ಒಬ್ಬ ಹಿರಿಯ ಸಾಹಿತಿಗಳು ಎಂದರೆ ತಪ್ಪಾದೀತು. ಈ ಇಳಿ ವಯಸ್ಸಿನಲ್ಲೂ ಕಾರ್ಯಕ್ರಮ ರೂಪಿಸುವ ಅವರ ಉತ್ಸಾಹ, ಕಿರಿಯ ಸಾಹಿತಿಗಳಿಗೆ ಅವರು ತೋರುವ ಪ್ರೀತಿ ವಿಶ್ವಾಸ ಅವರ್ಣನೀಯ. ಅವರ ಸಾಹಿತ್ಯ ಪ್ರೀತಿ ಬಲು ದೊಡ್ಡದು ಎಂದು ಹಿರಿಯ ಸಾಹಿತಿ ವಿ.ಪಿ ಹೆಗಡೆ ವೈಶಾಲಿಯವರು ಹೇಳಿದರು. ಅವರು ಇತ್ತೀಚೆಗೆ ಶಿರಸಿಯ ರಂಗಧಾಮ ನೆಮ್ಮದಿ ಕುಟೀರದಲ್ಲಿ ಸಾಹಿತ್ಯ ಚಿಂತಕರ ಚಾವಡಿಯ ಆಶ್ರಯದಲ್ಲಿ ನಡೆದ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕಲ್ಪನೆಯ ಕಣ್ಣು ಹರಿವನ ಕಸಾಲು, ದೀಪಗಳ ಬೆಳಕ ಬೀರೇವು. ಕಲ್ಪನೆಯ ಕಣ್ಣು ಹರಿವನ ಕಸಾಲು, ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ.
ಅವ್ರನ್ನ ಇವ್ರನ್ನ ಕರೆಸಿ ಮೇಲೆ ಹತ್ಸ್ಬೇಕೇ ವಿನಃ ನಮ್ಮಂಥವರಿಗೆಲ್ಲ ಬಂದು ನಮ್ಮನೇಲಿ ನಾವೇ ಮೇಲೆ ಕೂತ್ಕೊಂಡು ನಿಮಗೆಲ್ಲ ಸ್ವಾಗತ ಮಾಡೋದು ಅಷ್ಟು ಸರಿಯಲ್ಲ ಅನ್ನೋ ಕಾರಣಕ್ಕೆ ನಾನು ಒಪ್ಕೊಂಡಿರಲಿಲ್ಲ. ಅವರ ಪ್ರೀತಿ ವಿಶ್ವಾಸದ ಮುಂದೆ ಮಣಿಬೇಕಾಯಿತು. ಈ ಸಾಹಿತ್ಯ ಚಿಂತಕರ ಚಾವಡಿಯ ರೂವಾರಿಗಳಾದಂಥ ಎಸ್.ಎಸ್. ಭಟ್ರ ಸಾಹಿತ್ಯ ಪ್ರೇಮ ಬಹಳ ದೊಡ್ಡದು. ಇವತ್ತು ಅವರು ಎಷ್ಟು ಚಂದವಾಗಿ ಈ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ ಅಂದರೆ, ಇಲ್ಲಿ ಸಾಹಿತ್ಯ ಇದೆ, ಅದರ ನಂತರ ಸಂಗೀತ ಇದೆ, ನಂತರ ಯಕ್ಷಗಾನ ಇದೆ. ಎಲ್ಲವನ್ನೂ ಈ ಒಂದು ಮಿತಿಯಲ್ಲಿ ಅವರು ಅದನ್ನು ಜೋಡಿಸಿಕೊಂಡು ಮಾಡ್ತಾ ಇರೋದು ಒಂದು ಶ್ಲಾಘನೀಯ ಕೆಲಸವೇ. ಯಾಕೋ ಸಂಪರ್ಕದ ಕೊರತೆಯೋ ಇನ್ನೇನೋ ಗೊತ್ತಾಗಲಿಲ್ಲ, ಜನರ ಅಭಾವ ಇದೆ ಅನ್ನೋದು ಬಿಟ್ಟರೆ ಬಾಕಿಯೆಲ್ಲದು ಒಳ್ಳೆಯದಾಗಿ ನಡೀತಾ ಇದೆ.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಹಿರಿಯ ಸಾಹಿತಿಗಳು, ಸಾಹಿತ್ಯ ಚಿಂತಕರ ಚಾವಡಿಯ ರೂವಾರಿಗಳೂ ಆದ ಎಸ್.ಎಸ್. ಭಟ್ಟರು, ಮನುಷ್ಯನ ನಿಜವಾದ ನೆಮ್ಮದಿ ಇರುವುದು ಒಂದು ತಾಯಿಯ ಗರ್ಭದಲ್ಲಿದ್ದಾಗ ಹಾಗೂ ಅಸುನೀಗಿದಾಗ. ಇವೆರಡರ ನಡುವೆ ಬಾಳಿನಲ್ಲಿ ನಿಜವಾದ ನೆಮ್ಮದಿ ನೀಡುವುದು ಸಾಹಿತ್ಯ, ಸಂಗೀತ ಮತ್ತು ಕಲೆ ಮಾತ್ರ ಎಂದು ಅಭಿಪ್ರಾಯಪಟ್ಟರು.
ಮನುಷ್ಯ ನೆಮ್ಮದಿ ಕಾಣುವುದು ಯಾವಾಗ? ಮನುಷ್ಯ ಜೀವಿಯಾಗಿ ಪ್ರಪಂಚದಲ್ಲಿ ಇರುವ ನಮ್ಮ ನಿಮ್ಮೆಲ್ಲರಿಗೂ ನೆಮ್ಮದಿ ನಾವು ಕಂಡಿದ್ದು ತಾಯಿಯ ಗರ್ಭದಲ್ಲಿ ನವಮಾಸಗಳ ಪರ್ಯಂತ ಇದ್ದಾಗ ಅದು ನೆಮ್ಮದಿಯ ಕ್ಷಣ.
ಮಗು 7 ತಿಂಗಳ ನಂತರ ದಿನಕ್ಕೆ 300 ಸಲ ನಗುತ್ತದಂತೆ. ಅಷ್ಟು ನೆಮ್ಮದಿಯ ಬದುಕನ್ನು ತಾಯಿ ಗರ್ಭದಲ್ಲಿ ಅದು ಪಡೆದಿರ್ತದೆ. ನವಮಾಸದ ನಂತರ ಈ ಭೂಮಿಗೆ ಬಂದ ಮೇಲೆ ಅಳುತ್ತದ, ಈ ಭವಬಂಧನದಲ್ಲಿ ನಾನು ಬಿದ್ದೆ, ಮುಂದೆಲ್ಲ ಬಾಳು ಬಂಧನ, ಭವಬಂಧನ. ತಾಯಿಯ ಗರ್ಭದಲ್ಲಿ ನೆಮ್ಮದಿ, ಕೊನೆಗೆ ನೆಮ್ಮದಿ ಸಿಗುವುದು ಹಸು ನೀಗಿದ ಮೇಲೆ ಈ ನೆಮ್ಮದಿ. ಈ ಎರಡು ನೆಮ್ಮದಿಯ ಮೊದಲೇ ಬಾಳು ಇದೆಯಲ್ಲ, ಇದು ನೆಮ್ಮದಿಯ ಕ್ಷಣ ಆಗಬೇಕಾದ್ರೆ, ಇದು ಸ್ವರ್ಗದ ಕ್ಷಣ ಅಂತ ಆಗಬೇಕಂತಾದರೆ ಕೇವಲ ಧನ ಧಾನ್ಯ ಸಂಪತ್ತು ಆಸ್ತಿ ಅಧಿಕಾರ ಇದರಿಂದ ನೆಮ್ಮದಿ ಬರತಕ್ಕದ್ದಲ್ಲ. ಅದು ಶಾಶ್ವತವೂ ಅಲ್ಲ, ಅದು ಆನಂದವನ್ನು ಕೊಡಲಿಕ್ಕಿಲ್ಲ, ಅದು ಸ್ವರ್ಗ ಸುಖದ ಅನುಭವವನ್ನು ಕೊಡಲಿಕ್ಕಿಲ್ಲ. ಯಾವುದು? ಸಂಪತ್ತು, ಅಧಿಕಾರ, ಆಸ್ತಿ. ಹಾಗಿದ್ರೆ ಬದುಕಿನಲ್ಲಿ ನೆಮ್ಮದಿಯನ್ನು ಕೊಡುವುದಿದ್ದರೆ ಯಾತ್ರಿಂದ? ಸಾಹಿತ್ಯ, ಸಂಗೀತ, ಕಲೆ, ನಾಟಕ, ನಾನಾ ಪ್ರಕಾರಗಳ ಸ್ವಾದ, ಆ ಆನಂದ, ಆ ಸುಖ, ಅದು ನೆಮ್ಮದಿಯನ್ನು ಕೊಡುವಂಥದ್ದು.
ಬಳಿಕ ಎಸ್.ಎಸ್. ಭಟ್ಟರ ಬದುಕು ಬಯಲಲ್ಲಿ ಭಾಗ 2 ಎಂಬ ಕೃತಿಯನ್ನು ಲೋಕಾರ್ಪಣೆಗೊಳಿಸಲಾಯಿತು.
ಜ್ಞಾನದೇವಿಯೇ ನಿನ್ನ ಚರಣಕಾನವಿನ.
ನಂತರ ಸಾಹಿತಿಗಳಾದ ಸೀತಾರಾಮ ಕಾನಳ್ಳಿ ಕೃತಿಯನ್ನ ಪರಿಚಯಿಸುತ್ತಾ ಎಸ್.ಎಸ್. ಭಟ್ಟರ ಬದುಕು ಬಯಲಲ್ಲಿ ಎಂಬ ಕೃತಿ ಅವರ ಜೀವನಾನುಭವವನ್ನು ಒಳಗೊಂಡ ಸರಳ ಸುಂದರವಾದ ಕೃತಿ. ಇದು ಕೇವಲ ಅವರ ಜೀವನಾನುಭವಗಳನ್ನು ಮಾತ್ರವಲ್ಲ, ಇಂದಿನ ಯುವ ಪೀಳಿಗೆಗೆ ಸ್ಫೂರ್ತಿಯನ್ನು ನೀಡುವ ಘಟನೆಗಳನ್ನು ಒಳಗೊಂಡಿದೆ ಎಂದು ಹೇಳಿದರು.
ಅವಕಾಶಕ್ಕಾಗಿ ನಾನು ಮೊದಲನೆಯದಾಗಿ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಶ್ರೀ ದತ್ಗುರಿ ಕೊಂಟಿಯವರು ಈ ಕೆಲಸವನ್ನು ಮಾಡಬೇಕಿತ್ತು, ಆದರೆ ಅವರು ಅನಿವಾರ್ಯ ಕಾರಣದಿಂದ ಆಗುವುದಿಲ್ಲ. ಈ ಒಂದು ಪುಸ್ತಕ ಪರಿಚಯ ಕಾರ್ಯಕ್ರಮನ ನಡೆಸ್ಕೊಡ್ಬೇಕು ಅಂತ ಕೇಳಿಕೊಂಡಾಗ ನಾನು ಸಂತೋಷದಿಂದ ಒಪ್ಪಿ ಬಂದಿದ್ದೇನೆ. ಮತ್ತು ಇದು ಒಂದು ರೀತಿಯ ಭಾಗ್ಯ ಅಂತ ಹೇಳಬೇಕು. ಯಾಕಂದರೆ ಇವರ ಬದುಕ ಬಯಲಲ್ಲಿ ಭಾಗ 1ರ ಬಿಡುಗಡೆ ಸಮಯದಲ್ಲಿ ಪುಸ್ತಕ ಪರಿಚಯವನ್ನು ಸಹ ನಾನೇ ಮಾಡಿದ್ದೆ. ಈ ಭಾಗ 2ರ ಪರಿಚಯ ಮಾಡುವ ಅವಕಾಶ ಸಹ ನನಗೆ ಸಿಕ್ಕಿದ್ದು ನನ್ನ ಭಾಗ್ಯ. ಬದುಕ ಬಯಲಲ್ಲಿ ಇದು Shri S S. Bhat ಅವರ ಆತ್ಮಚರಿತ್ರೆಯ ರೂಪದ ಒಂದು ಕೃತಿ. ಆತ್ಮಚರಿತ್ರೆ ಅಲ್ಲ, ಯಾಕಂದರೆ ಅವರು ಮುಂದೆ ಒಂದು ಕಡೆ ಹೇಳ್ಕೊಂಡಿದ್ದಾರೆ, ಇದು ಬಯಾಗ್ರಫಿ ಅಲ್ಲ, ಬಯಾಗ್ರಫಿ ಭಯಾಗ್ರಫಿ ಆಗುವ ಚಾನ್ಸ್ ಇದ್ದರಿಂದ ಇದು ಜೀವನದ ಕೆಲವು ಸಂಗತಿಗಳ ತುಣುಕುಗಳ ಒಂದು ಸಂಗ್ರಹ ಅಷ್ಟೇ. ಇದನ್ನು ವಿಜಯಲಕ್ಷ್ಮಿ ಪ್ರಕಾಶನ ಮೈಸೂರು ಇವರು ಪ್ರಕಟಿಸಿದ್ದಾರೆ. ಒಟ್ಟು 226 ಪೇಜ್ನ ಪುಸ್ತಕ. ಪ್ರಥಮ ಮುದ್ರಣ 2024, ಬೆಲೆ 250.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕವಿಗಳು ಸಾಹಿತಿಗಳೂ ಆದ ಕೃಷ್ಣ ಪದಕಿ ಮಾತನಾಡಿ, 80ರ ಇಳಿ ವಯಸ್ಸಿನಲ್ಲೂ ಎಸ್.ಎಸ್. ಭಟ್ಟರ ಸಾಹಿತ್ಯ ಪ್ರೀತಿ ಹಾಗೂ ಉತ್ಸಾಹ ನಿಜಕ್ಕೂ ಮೆಚ್ಚತಕ್ಕದ್ದು. ಸಾಹಿತ್ಯ, ಸಂಗೀತ ಹಾಗೂ ಕಲೆಗಳಲ್ಲಿ ಅಭಿರುಚಿ ಇಲ್ಲದ ಮನುಷ್ಯ ಕೊಂಬು ಹಾಗೂ ಬಾಲವಿಲ್ಲದ ಪಶುವಿನಂತೆ ಎಂಬ ಭರ್ತೃಹರಿ ಹೇಳಿದ ಮಾತಿನಂತೆ ಕಲೆ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಎಸ್.ಎಸ್. ಭಟ್ಟರು ತಮ್ಮನ್ನ ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದು ನಿಜಕ್ಕೂ ಶ್ಲಾಘನೀಯ ಎಂದು ಹೇಳಿದರು.
ಮನೆಯವರು ಏನಾದ್ರು ಒಂದು ವಿಷಯವನ್ನು ಪ್ರಸ್ತುತಪಡಿಸಿದರೆ ಅಲ್ಲಿ ಚರ್ಚೆಗಳು ನಡೀತಾ ಇರ್ತದೆ. ಅದೆಲ್ಲ ಚರ್ಚೆಯನ್ನು ನೋಡಿ ನಾನು ಆನಂದಿಸ್ತೇನೆ. ಹಾಗೆ ಇವತ್ತಿನ ದಾಕ್ಷಾಯಣಿ PC ಅವರು, ಇವರು ಕೂಡ ಉತ್ತಮ ಸಂಘಟಕಿ ಹೌದು, ಕೋಲಾಟ ನೃತ್ಯ ಕಲಾವಿದೆಯೂ ಹೌದು, ಕವಿಯೂ ಹೌದು. ಇತ್ತೀಚೆಗೆ ಒಂದು ಸ್ವಲ್ಪ ಕೋಲಾಟ ಮಾಡಲಿಕ್ಕೆ ಹೋಗಿ ಕಾಲನ್ನು ಎಡವಿಸಿಕೊಂಡಿದ್ದಾರೆ. ಆದರೂ ಮತ್ತೆ ಅವರ ಜೀವನೋತ್ಸಾಹ ಹೇಗಿದೆ ಅಂದರೆ ಮತ್ತೆ ನಾನು ಕೋಲಾಟ ಮಾಡೇ ತೋರಿಸ್ತೇನೆ ನಿಮಗೆ ಅಂತೇಳಿ ಹೇಳಿದ್ರು. ಹಾಗಾಗಿ ಅವರ ಜೀವನೋತ್ಸಾಹಕ್ಕೂ ಕೂಡ.
ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಹಿರಿಯ ನಾಟಿ ವೈದ್ಯರಾದ ಮಂಜುನಾಥ ಹೆಗಡೆ ಹೂಡ್ಲಮನೆ ಎಸ್.ಎಸ್. ಭಟ್ಟರ ಸಾಹಿತ್ಯ ಪ್ರೇಮ ಹಾಗೂ ಕಾರ್ಯಕ್ಷಮತೆಯನ್ನ ಕೊಂಡಾಡಿದರು. ಸಾಹಿತಿ ಹಾಗೂ ತಾಳಮದ್ದಲೆ ಅರ್ಥಧಾರಿ ಶ್ರೀಮತಿ ದಾಕ್ಷಾಯಣಿ ಪಿಸಿ ಮಾತನಾಡಿ, ಸಾಹಿತ್ಯ ಕ್ಷೇತ್ರದಲ್ಲಿ ಕುಂಟುತ್ತಾ ಸಾಗುತ್ತಿದ್ದ ನಮಗೆ ಊರುಗೋಲಾಗಿ ಇಂದು ಈ ಮಟ್ಟಿಗೆ ಬೆಳೆದು ನಿಲ್ಲಲು ಕಾರಣ ಎಸ್.ಎಸ್. ಭಟ್ಟರು. ಅವರ ಸಾಹಿತ್ಯ ಪ್ರೇಮ ಹಾಗೂ ಪ್ರೀತಿ ವಿಶ್ವಾಸಕ್ಕೆ ನಿಜಕ್ಕೂ ನಾನು ಋಣಿಯಾಗಿದ್ದೇನೆ ಎಂದು ಹೇಳಿದರು. ಬಳಿಕ ಮಾತನಾಡಿದ ಯುವ ಲೇಖಕಿ ಭವ್ಯ ಹಳೆಯೂರು, ಇಂತಹ ಇಳಿ ವಯಸ್ಸಿನಲ್ಲೂ ಎಸ್.ಎಸ್. ಭಟ್ಟರ ಜೀವನೋತ್ಸಾಹ, ಸಾಹಿತ್ಯ ಪ್ರೇಮವನ್ನು ನೋಡುತ್ತಿದ್ದರೆ ನಮ್ಮಂಥ ಯುವ ಪೀಳಿಗೆಗೆ ಏನಾದರೂ ಸಾಧಿಸಬೇಕೆಂಬ ಛಲ ಹುಟ್ಟದೇ ಇರಲು ಸಾಧ್ಯವಿಲ್ಲ ಎಂದು ಅಭಿಪ್ರಾಯವನ್ನು ಪಟ್ಟರು. ಕಾರ್ಯಕ್ರಮದ ಸರ್ವಾಧ್ಯಕ್ಷತೆ ವಹಿಸಿದ್ದ ಹಿರಿಯ ಸಾಹಿತಿಗಳಾದ ಜಗದೀಶ್ ಭಂಡಾರಿ ಮಾತನಾಡಿ, ಚಿಂತಕರ ಚಾವಡಿಯ ಪ್ರಾರಂಭೋತ್ಸವದ ಸಂದರ್ಭದಲ್ಲಿ ನಾನು ಎಸ್.ಎಸ್. ಭಟ್ಟರ ಜೊತೆಗೆ ಇದ್ದೆ. ಎಸ್.ಎಸ್. ಭಟ್ಟರು ಮುಂದೆ ಮುಂದೆ ನಡೆದರೆ ನಾನು ಹಿಂದೆ ಬಿದ್ದೆ. ಆದರೆ ಭಟ್ಟರು ನನ್ನ ಕೈ ಹಿಡಿದು ಮೇಲೆ ಎತ್ತಿದ ಪರಿಣಾಮ ಇಂದು ನಾನು ನಿಮ್ಮೆಲ್ಲರ ಮುಂದೆ ನಿಂತಿದ್ದೇನೆ ಎಂದು ಹೇಳಿದರು. ಬಳಿಕ ಕಾರ್ಯಕ್ರಮದಲ್ಲಿ ಹಾಜರಿದ್ದ ಕವಿಗಳು ತಮ್ಮ ಅರ್ಥಪೂರ್ಣ ಚುಟುಕುಗಳ ವಾಚನದಿಂದ ರಂಜಿಸಿದರು. ಭೋಜನ ವಿರಾಮದ ವೇಳೆ ರಾಜಲಕ್ಷ್ಮಿ ಭಟ್ ಬೊಮ್ಮನಹಳ್ಳಿ ಸುಶ್ರಾವ್ಯ ಸಂಗೀತದಿಂದ ಜನಮನ ರಂಜಿಸಿದರು. ಕಾರ್ಯಕ್ರಮದ ಕೊನೆಯಲ್ಲಿ ತುಳಗೇರಿ ಭಾಗವತ ಬಳಗ ಇವರ ನೇತೃತ್ವದಲ್ಲಿ ಭಕ್ತಿ ಸುಧನ್ವ ಯಕ್ಷಗಾನ ಪ್ರದರ್ಶನ ನಡೆಯಿತು.
ಧನವ ಕೊಡು, ಧನವ ಕೊಡು ಹುಡುಗ.
ಪ್ರಥಮ ನಿನಗೆ ಶರಣು ಗಜಾನನ, ಪ್ರಥಮ ನಿನಗೆ ಶರಣು ಗಜಾನನ, ಪ್ರಥಮ ನಿನಗೆ ಶರಣು ಗಜಾನನ, ಪ್ರಥಮ ನಿನಗೆ ಶರಣು ಗಜಾನನ.
ಶ್ರೀಮತಿ ಶರಾವತಿ ಹೆಗಡೆ ಪ್ರಾರ್ಥಿಸಿದರು. ಕೆ ಮಹೇಶ್ ಅತಿಥಿಗಳನ್ನು ಸ್ವಾಗತಿಸಿದರು. ಸುಜಾತಾ ದಂಟಕಲ್ ವಂದಿಸಿದರು. ರಾಜಲಕ್ಷ್ಮಿ ಭಟ್ ಕಾರ್ಯಕ್ರಮವನ್ನು ನಿರ್ವಹಿಸಿದರು.